ಅಲ್ಲಿ ಬೀದಿ ಅಲ್ಲಿ ಬಿಟ್ಕೊಂಡು ಬತ್ತಾ ಇದ್ದಾಳೆ ನೋಡು. ಹ್ಞೂ, ಬರಬೇಡ ಅನ್ನತ್ತೆ, ಮನೆಯ ಕಾಲಿಕ್ ಬೇಡ ಅನ್ನು. ಅಲ್ಲಿ ಬೀದಿ. ಹ್ಞೂ, ಅಲ್ಲಿ ಬಿಡ್ಕೊಂಡು ಬರ್ತಾ ಇದ್ದಾಳೆ ಅಲ್ಲಿ. ಹ್ಞೂ, ಅಲ್ಲ, ಅಲ್ಲಿ ಬಿಡ್ಕೊಂಡು ಅವು ನೋಡು, ಕೆರೆ ಸಿಪ್ಪಾಗ್ಯವೆ ಅವು. ಅಲ್ಲಿ ಅಂತಾರೆ ಏನು, ಕೆರೆ ಬಿಲ್ಲೆ ಅಂತಾರೆ, ಕೆರೆ ಬಿಲ್ಲಾಗ್ಯವೆ. ಹ್ಞೂ, ಮುದ್ದೆ ಸಾರ ಕೆರೆಯಕ್ಕೆ ಸೆನಕೈದಾವ ಅಲ್ಲು. ಹ್ಞೂ, ಕಿತ್ಕೊಂಡು ಮುದ್ದೆ ಸಾರ ಕೆರೆಯಕ್ಕೆ ತಕೋಬೇಕು. ಹ್ಞೂ, ಅಲ್ಲಿ ನೋಡು, ಹಂಗೆ ಕೆರೆ ಸಿಪ್ಪಾಗ್ಯವೆ. ಏ, ಯಾಕೆ ಜುಟ್ಟಿ? ಆ, ಯಾಕೆ ಯಾಕೆ ನನ್ನ ನಂಬದು? ಓ, ನನ್ನ ಹೂ ದೇವ್ರು ಕೊಟ್ಟಂಗೆ ಇದ್ದಾವೆ. ದೇವರು ಹೆಂಗೆ ಕೊಟ್ಟವನ ಹಂಗೆ ಇದ್ದಾವೆ. ಹ್ಞೂ, ದೇವ್ರು ಕೊಟ್ಟಿರೋದು. ನಾನು ದೇವ್ರು ಕೊಟ್ಟಿರೋದ ಹೆಂಗೆ ಇರ್ಬೇಕ ಹಂಗೆ ಇದ್ದಾವೆ. ಹ್ಞೂ, ನೀನೇನು ಮಾತಾಡೋದು? ಸುಮ್ಮನೆ ಮುಚ್ಕೊಂಡು ಬಿದ್ದಿರೆ. ನೀನು ನಮ್ಮ ಮನೆಗೆ ಬರಬೇಡ, ಸುಮ್ಮನಿರು ಮತ್ತಾರು, ನಾನೆಲ್ಲ ಮಾತಾಡ್ತೀನಿ. ಹ್ಞೂ, ಬರಬೇಡ ಕಣೆ, ಹೋಗಿ ನಿನ್ ಗಂಡನ ಕರ್ಕೊಂಡು ಯಾವ್ದಾನ ಬೇರೆ ಮನೆಯಾಗೆ ಕಾಪ್ರ ಮಾಡಕ್ಕೆ ಹೋಗು. ಹ್ಞೂ, ಗೊತ್ತಾಗುತ್ತೆ, ಬೇರೆ ಮನೆಯಾಗೆ ಕಾಪ್ರ ಮಾಡಿರಿ ನಿಮ್ಮಿಬ್ರಳ್ಗೂನು. ಹ್ಞೂ, ಅಲ್ಲ, ಆ ಲೌಡಿ ಮುಂಡ್ಯಾರ ಮಾತು ಕೇಳ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಆ ಲೌಡಿಯರು ಹೇಳ್ಕೊಟ್ಟವ್ರಲ್ಲ. ಹ್ಞೂ, ಎಷ್ಟಿರ್ಬೇಡ ಅಂತ ತಕ್ಕ ಸುತ್ತಾರ್ಕೊಂಡು ಹೋಗ್ಯಾನಲ್ಲ, ಇನ್ನು ಮಾನ ಮರ್ಯಾದಿಲ್ದಾನು. ಆ ಪೊಲೀಸ್ನವ್ರಿಗೆಲ್ಲನ ಏಟು ಕಂಪ್ಲೇಂಟ್ ಕೊಟ್ಟು ವರ್ಷಾನ್ಗಟ್ಲೆನೇ ಎಷ್ಟು ನಾವು ಒಯ್ಯಂದಿದೀವಿ ನನ್ನ ಮುಂಡೆಯಿಂದಾನ. ಹ್ಞೂ, ಯೋಟ ಅಯ್ಯಂದೋಗಿದ್ದೀವಿ. ನನ್ನ ಮಗಗೆ ಬುದ್ಧಿ ಬೇಡ್ವಿ. ನಾನು ಬಿಡಿಸ್ಕೊಂಬರಕ್ಕೆ ಯೋಟನ್ ದುಡ್ಡು ಖರ್ಚು ಮಾಡಿದ್ದೀನಿ. ಹ್ಞೂ, ಅಲ್ಲೇ ಬಿಟ್ಟಿದ್ರೆ ಚೆನ್ನಾಗಿತ್ತಿತ್ತು. ಇವಾಗ ಅವ್ರ ಸೆಂದಕ್ಕೆ ಹೋಗಿ ತೂರ್ಕೊಂಡವ್ನಿ ನನ್ನ ಮಗ. ಓ, ಬರ್ಲಿ, ನನ್ನ ಮನೆಯಾಗ ಬಿಡಿಸ್ಕೊಂಬಲ್ ನಡೀರಿ ಹಸಿಕೆ. ನಿಮ್ಗೊಂದು ಇಲ್ಲಡು ಒಂದು ಲೋಟನೂ ಕೊಡಲ್ಲ, ಹೋಗಿ ಮಾಡ್ಕೊಂಡ್ ತಿಂದ್ರಿ ಗೊತ್ತಾಗುತ್ತೆ.
ಇಲ್ಲಿ ನಾನು ಮಾತಾಡ್ತೀನಿ ತಗಿಲಿ. ಯಾಕೆ ಹೋಗ್ಬೇಕು? ನಾನು ಈ ಮನೆ ಮಗನೇನೆ. ಹಾಂ, ಅವನಿಗೆ ಎಷ್ಟು ಅಧಿಕಾರ ಆಯ್ತೋ, ಇವಳಿಗೆ ಎಷ್ಟು ಅಧಿಕಾರ ಆಯ್ತೋ ಈ ಮನೆ ಸೊಸೆ ಅಂತೇಳಿ, ನನ್ನ ಹೆಂಡ್ತಿಗೂ ಅಷ್ಟೇ ಅಧಿಕಾರ ಐತೆ, ನನಗೂ ಅಷ್ಟೇ ಅಧಿಕಾರ ಐತೆ. ನಾನು ಯಾಕೆ ಹೋಗೋಣ? ಹಾಂ, ನನ್ನ ಹೆಂಡ್ತಿನ ಯಾಕೆ ಹಚ್ಚಿಗೆ ಹೋಗು ಅಂತ ಹೇಳ್ತೀಯ? ಹೋಗಲ್ಲ ನಾವು.
ಏಯ್, ಹೋಗಿ ಅವ್ರ ಸೆಂದಕ್ಕೆ ಹೋಗ್ಕೊಂಡಿದ್ಯಲ್ಲ, ಅವ್ರನ್ನೇ ಮಾತಾಡ್ಸ್ಕೊಂಡು ಹೋಗ್ತಾ ಇದೆಯಲ್ಲೋ. ಆ, ನಿನ್ಗೇನಾನ ಸೆಲಕೊಳ ಅಂಬೋದೈತೇನು? ಅವ್ರು ಮಾಡಿರೋದು ಎಷ್ಟ ನಮಗೆ? ಹಾಂ, ಅವ್ರು ಮಾಡಿರೋದು ಎಷ್ಟು? ಹಾಂ, ಅವಳಿಂದ ನಾನು ನೀನು ಜೈಲ್ಗೆ ಹೋಗಿ ಬಂದಿದೀಯ. ಹಾಂ, ಯೋಟ್ ಅನ್ಭವಿಸಿದ್ಯೋ ಅದನ್ನೆಲ್ಲ ಮರ್ತು ಅವಳನ್ನ ಮಾತಾಡಿಸ್ಕೊಂಡು ಅವ್ರ ತಕ್ಕೆ ಒಕ್ಕಣವನು ಹೋಗಿ ಇವಾಗ. ಹ್ಞೂ, ಅಲ್ಲ, ಅವ್ರ ಮಾತು ಕೇಳಿದ್ರೆ ನೀನಂತೂ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀಯ ನೋಡಿ, ಹೇಳಿರ್ತೀನಿ. ಹ್ಞೂ, ಅವ್ರ ಮಾತು ಕೇಳಿದ್ರೆ ನೀನು ಉದ್ಧಾರ ಆಗಲ್ವೋ, ಉದ್ಧಾರ ಆಗಲ್ಲ, ನೀನು ಹಾಳಾಗಿ ಹೋಗ್ತೀಯ. ಓ, ಸುಮ್ಮನೆ ಮಾತಾಡ್ತಾನೆ, ಮುಚ್ಕೊಂಡು ಹೋದ್ರೆ ಸರಿ. ನಿನ್ನ ಹೆಂಡ್ತಿ ಕರ್ಕೊಂಡು ಬೇರೆ ಕಾಪ್ರ ಮಾಡೋಕೆ ಗೊತ್ತಾಗುತ್ತೆ ಅಲ್ಕ.
ಹೋಗಲ್ಲ ನಾನು. ಭಾಗ ಕೊಡು, ಹೋಗ್ತೀನಿ. ಮನೆಯಾಗಾಗಲಿ, ಎಲ್ಲದ್ರಾಗೂ ಪಾತ್ರೆ ಸಾಮಾನಾಗಲಿ, ಎಲ್ಲದ್ರಾಗೂ ಭಾಗ ಕೊಡು. ಏನೈತೆ ಅದ್ರಾಗ ಭಾಗ ಕೊಡು, ಹೋಗ್ತೀನಿ. ಭಾಗ ಕೊಡ್ದಲೆ ನಾನಂತೂ ಹೋಗಲ್ಲ. ನಾನು ಯಾಕೆ ಹೋಗೋಣ? ಅವರೇ ಹೋಗ್ಲೇಳು. ಹ್ಞೂ, ಅವರೇ ಹೋಗ್ಲೇಳು ಆಚಿಕೆ. ನಾವ್ಯಾಕೆ ಹೋಗಾನೆ? ಹೋಗಲೇ. ನಾವೇನೇನು ನಿನ್ನಂಗೆ ಮಾತಾಡಿಸ್ತಿಲ್ದರ್ತಕ್ಕೆಲ್ಲ ಸುತ್ತ ತರ್ಕೊಂಡು ಹೋಗಿಲ್ಲ. ಹ್ಞೂ, ನಾವು ಚಲವಾ ಬಾಳ್ ಮಾಡಿದೀವಿ. ನಿನ್ನಂಗೆ ಅವ್ರ ತಕ್ಕ ಹೋಗಿ ಅವ್ರ ಹಿಂದೆ ಕೈಗೆ ಒಕ್ಕೊಂಡಿಲ್ಲ. ಹ್ಞೂ, ಅಲ್ಲ, ನೀನು ನೋಡು ಎಂತಾನು. ಅಲ್ಲ, ಮಾತಾಡ್ಸಲ್ಲ ಅಂತ ಅದು ಗೊತ್ತಿದ್ರು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಿದೆಯಲ್ಲ. ಥೂ, ನೀನು ಮಾನ ಮರ್ಯಾದಿರಾನಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಮಾನ ಮರ್ಯಾದಿರಾನಾಗಿದ್ರೆ ನೀನು ಇಂಥವೆಲ್ಲ ಮಾಡ್ತಿರ್ಲಿಲ್ಲ. ನನಗೆಲ್ಲ ಗೊತ್ತೈತಿ, ಎಲ್ಲ ಸೆಂಡಕ್ಕೆ ಗೊತ್ತೈತಿ ನೀನು ಅಂತ ನನ್ನ ಮಗ ಅಂಬೋದು.
ಏಯ್, ಯಾಕೋ ನನ್ನ ಗಂಡ ನಂಬೋದು? ಆ, ಯಾಕೋ ನನ್ನ ಗಂಡನ ಏನಾನ ಬೈದಿದ್ಯಾ ಅಂದ್ರೆ ನೋಡು, ಸುಮ್ಕಿರಲ್ಲ. ಇವಳು ನೋಡಿ ಕಟ್ರಿ. ಏಯ್, ಸುಮ್ಮುಚ್ಚೆ ಬಾಯಿ. ಓ, ಕಟ್ರಿ ಅಂತಿ ನೋಡಿ, ಎಲ್ಲ ತಿಳಿತೈತಿ. ಹ್ಞೂ, ಓ, ತಿಳಿಯಲ್ಲ ತಿಳಿಯಲ್ಲ ನೋಡಿ, ಇಲ್ಲಿ ಬಂದಾಗಿಂದ ಏನು ಪಿರೆ ಬಂತು ಇವಳಿಗೆ. ಓ, ಹೋಗೋ, ಸುಮ್ಮನೆ ಕರ್ಕೊಂಡು ಹೋಗ ಹಸಿಕೆ.
ನಾನು ಹೋಗಲ್ಲ, ನೀ ಭಾಗ ಕೊಡು. ಹ್ಞೂ, ಎಲ್ಲದ್ರಾಗೂ ಭಾಗ ಕೊಡು.
ಆಗ ಯಾಕೆ ಕೊಡೋಣ? ನಿನ್ನಿಂದ ಅಯ್ಯಂದು.
ನೀನೇನೆಂದು 1 ರೂಪಾಯಿ ದುಡ್ಕೊಂಬಂದು ಕೊಟ್ಟಿಲ್ಲ, ಇವನ್ ತಂದು ಹಾಕಿರೋದು, ಇವನ್ ನೋಡ್ಕೊಂಡಿರೋದು. ಹ್ಞೂ, ನೀನು ಮಾಡಿರೋ ಇದಕ್ಕೆ ಎಷ್ಟೊಂದು ದುಡ್ಡು ನಿನ್ನಿಂದ ಅಧ್ವಾನ ಮಾಡ್ಕೊಂಡಿದ್ದೀವಿ ನಾವು. ಹ್ಞೂ, ನಿನ್ನಿಂದ ಎಲ್ಲ ಅಧ್ವಾನ ಮಾಡ್ಕೊಂಡಿರೋದು. ನೀನು ಮಾಡಿರೋ ಇದಕ್ಕೆ ನಿನಗೆ ನಾನು ತವ್ರ ಮನೆಯಾಗ ಇಸ್ಕೊಂಬಂದೆಲ್ಲ ಸಾಲ ಗೀಲ ಮಾಡಿ ಕಟ್ಟಿ ಇಸ್ಕೊಂಬಂದಿರೋದು. ಹ್ಞೂ, ಯೋಟೊಂದು ದುಡ್ಡು. ರಾಮ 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 ರಾಮ, ನಾನು ಯೋಟ ಬೇಲ್ ತಗೊಂಡು ಬಂದು ಇನ್ನು ಬಿಡಿಸ್ಕೊಂಬರಕ್ಕೆ ಯೋಟೊಂದು ದುಡ್ಡು ಖರ್ಚು ಮಾಡಿರೋದು. ಹ್ಞೂ, ಇವನೇನು ಯಾವತ್ತೇ ನಂತಾಗೆ 1 ರೂಪಾಯಿ ದುಡ್ಡು ಖರ್ಚು ಮಾಡಿಸಿಲ್ಲ. ಹ್ಞೂ, ನಿನಗೆ ಮಸ್ತ ದುಡ್ಡು ಖರ್ಚು ಮಾಡಿದ್ದೀನಿ ಅದಕ್ಕೆ ಮತ್ತೆ. ಹ್ಞೂ, ಅವ್ನ ಮನೆಯಾಗ ಇಕ್ಕೆಂತೀನಿ, ನಿನ್ನ ಮನೆಯಾಗ ಇಕ್ಕೆಮಲ್ ನೀನು ಮಾಡ್ಕೊಂಡು ಉಣ್ಣವು, ನೀನು ಬೇರೆ ಹೋಗಿ ಗೊತ್ತಾಗುತ್ತೆ. ಹ್ಞೂ, ಕಾಪ್ರ ಮಾಡೋ ಹೆಂಡ್ತಿ ಕರ್ಕೊಂಡು ಕಾಪ್ರ ಮಾಡೋ ನೀನು ಗಂಡ್ಸಾಗಿದ್ರೆ ನೋಡ್ತೀನಿ ನಾನು. ಅವ್ರ ಚೆಂದಕ್ಕೆ ತೂರ್ಕೊಳ್ಳೋಣ, ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರ ಮಾತು ಕೇಳ್ಕೊಂಡು ನಮ್ಮ ಮೇಲೆ ಗುದ್ದಾಟಕ್ಕೆ ಬರ್ತಾನೆ. ನಿಮ್ಮ ಒಳ್ಳೇದು ಕೇಳಿರಿ, ಆಸ್ತಿ ಕೇಳ್ಕೊಂಡು ಮಾರ್ಕೊಂಡು ಸೆನಕಿರಪ್ಪ ಅಂತ ಹೇಳಿರಿ.
ನಿಮ್ಮ ಪ್ಲಾನ್ ಎಲ್ಲ ಗೊತ್ತೈತೆ ನನಗೆ. ನೀನು ಅಮ್ಮಯ್ಯಾಗಿರೋಳು, ಈಗ ನನ್ನ ಹೆಂಡ್ತಿ ಆಸ್ತಿ ಎಲ್ಲ ನಮ್ಮ ಮಾರ್ಕೋಬೇಕು ಅಂತೇಳಿ ನೀವು ಬಂದು ಅಲ್ಲಿ ಮನೆ ಹಿಂದೆ ಮಾತಾಡ್ತಿರೋದನ್ನ ನಾನೇ ಎಲ್ಲ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಯಾರು ಹೇಳ್ಕೊಟ್ಟಿಲ್ಲ ನನಗೆ, ಯಾರೂ ಹೇಳಿಲ್ಲ. ಹ್ಞೂ, ನಾನೇ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಿರೋದು. ಹ್ಞೂ, ನೀವು ಮಾಡೋ ಇದಕ್ಕೆ ನಾನೇ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಿರೋದು. ಅವರು ಒಳ್ಳೆಯವರು, ಹ್ಞೂ, ನಮಗೆ ಒಳ್ಳೇದು ಮಾಡ್ತಾರೆ. ನೀವೇನೇ ಮನೆಯಾಗ ಇಟ್ಕೊಂಡೇನೆ ಸ್ವಂತ ಮಗನಿಗೇನೆ ಸಣ್ಣ ಮಗ ಸಣ್ಣ ಸೊಸಿಗೆ ಅವ್ರದ್ದೆಲ್ಲ ಆಸ್ತಿ ಎಲ್ಲ ನಾ ಇಸ್ಕೊಂಡು ನೀವೆಲ್ಲ ಮಾರ್ಕೆಬಿಟ್ಟು ಮೋಸ ಮಾಡ್ರಿ ಅಂತ ಹೇಳ್ಕೊಡ್ತೀಯಲ್ಲ, ನಿನಗೆ ಎಷ್ಟಿರಬೇಡ, ನನಗೆ ಎಷ್ಟು ಹೊಟ್ಟೆ ಉರ್ದು ಹೋಗ್ಬೇಡ. ಹಾಂ, ನೀನು ಇಂಥ ಮಾತು ಹೇಳ್ಕೊಡ್ತೀಯಲ್ಲ, ನನಗೆ ಎಷ್ಟು ಹೊಟ್ಟೆ ಉರ್ದು ಹೋಗ್ಬೇಡ ಹೇಳು. ಹಾಂ, ನೀನು ಮಾಡಿರೋದೆಲ್ಲ ಎಂತೆಂಥ ಕೆಲಸ ಅಂತ ಹೇಳಿ ನೀನು ಮಾತಾಡಿರೋದೆಲ್ಲ ನಾನೇ ಕಿವಿಯಾರೆ ನಾನೇ ಕೇಳಿಸ್ಕೊಂಡಿದ್ದೀನಿ. ಯಾರು ಹೇಳೋದೇನು? ಹ್ಞೂ, ಮಾಳಿಗೆ ಮೇಲೆ ಯಾವತ್ತು ಸೋರತ್ತೆ ಅಂತೇಳಿ ಎಲ್ಲ ರೆಡಿ ಮಾಡೋಣ ಅಂತ ಮಾಳಿಗೆ ಮೇಲೆ ಕುಕ್ಕೊಂಡಿದ್ದೀನಿ. ಬಂದು ನೀವು ಮೂವರು ಮಾತಾಡ್ತಿರೋದನ್ನ ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ಹ್ಞೂ, ಆಸ್ತಿ ಎಲ್ಲ ನಾ ಮಾರಬೇಕು, ನಿಮ್ಮ ಅಣ್ಣಗೆ ಮೋಸ ಮಾಡಬೇಕು ಅಂತ ಮಾತಾಡ್ತಿದ್ದ, ಇವಳು ಹೇಳ್ಕೊಟ್ಟಿದ್ದ, ಇಬ್ಬೇ ವರ್ಷ ಮುಂದೆ ಹೇಳ್ಕೊಟ್ಟಿರೋದನ್ನ ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ.
ಅಲ್ಲೋಡು ಇವ್ನು ನೋಡು ಹೆಂಗೆ ಮಾತಾಡ್ತಾನೆ ಅಪ್ಪ ದೇವ್ರೆ. ಏ ನಾವು ಮಾತಾಡಿಲ್ಲಪ್ಪ, ನಾವೇತಕ್ಕೆ ಮಾತಾಡೋಣ? ಅಯ್ಯೋ ದೇವ್ರೆ, ಹಿಂಗೆಲ್ಲ ಮಾತಾಡಿದ್ರೆ ಎಲ್ಲಿಗೆ ಹೋಗಿದ್ನೆಲ್ಲ ನಾ, ಯಾರ ತಗ ಹೇಳೋಣಪ್ಪ ಅಂತೈತೆ. ಅಲ್ಲೋಡತ್ತೆ ಹೆಂಗೆ ಮಾತಾಡ್ತಾ ಇರೋದು. ಅಲ್ಲ ಹಿಂಗೆ ಹೇಳಿದ್ರೆ ಹೆಂಗೆ? ಅಲ್ಲ ನೋಡು ಹೆಂಗೆ ಮಾತಾಡ್ತೈತೆ. ಅಯ್ಯೋ ದೇವ್ರೆ, ನಾವು ಏನು ಮಾತಾಡೋಕೆ ಹೋಗಿಲ್ಲ, ಏನು ಅಂಬಕ್ಕೆ ಹೋಗಿಲ್ಲ, ಏನಿಲ್ಲ. ಅಲ್ಲೋಡು ಮಾತಾಡೋದು.
ಮಾತಾಡೋದೇನೆ, ನೀನು ಮಾತಾಡಿರೋದನ್ನ ಹೇಳ್ತಾ ಇರೋದು, ನೀನು ಮಾಡಿರೋದನ್ನೇ ಹೇಳ್ತಾ ಇರೋದು. ನೀನು ಮಾಡಿರೋದು ಮಾತಾಡಿರೋದು ನಾನೇ ಕೇಳಿಸ್ಕೊಂಡಿದ್ದೀನಿ. ಸುಮ್ಮನೆ ನಾಟಕ ಆಡ್ಬೇಡ ನನ್ನ ಹತ್ರ. ಓ
ಕರ್ಕೊಂಡೋಗಿ ಕಾಪ್ರ ಮಾಡಲೇ, ನಿನ್ನ ಹೆಂಡ್ತಿಗೆ ಏನೋ ತಿಳುವಳಿಕೆ ಐತೆ, ನಿನ್ನ ಹೆಂಡ್ತಿಗೆ ಏನೋ ಗೊತ್ತಾಗುತ್ತೆ? ಹಾಂ.
ಏಯ್, ಅವಳು ಹೆಂಗಂದ್ರೂ ತಿಳುವಳಿಕೆ ಇಲ್ದಿದ್ರು ಪರವಾಗಿಲ್ಲ, ಅವಳು ನನ್ನ ಹೆಂಡ್ತಿನೇನೆ. ಹ್ಞೂ, ನನ್ನ ಹೆಂಡ್ತಿ ನಿನ್ನೊಂದು ಪಟ್ಟು ಹಂಗಂದಿದ್ಯಾ ಅಂದ್ರೆ ನೋಡಿ ಸರಿ ಆಗೋದಿಲ್ಲ. ಅವಳೇ ಇವತ್ತು ಗೌರವಸ್ತಿ ತಿಳಿಯಲ್ಲ, ಅವಳು ಚೆನ್ನಾಗಿಲ್ಲ ಅಂತೇಳಿ ನೀನು ಮಾತಾಡ್ಬೋದು. ನೋಡು ನಿನ್ನ ಹೆಂಡ್ತಿ ನಿನ್ಗೇನು ಮಾಡ್ತಾಳೆ ಅಂತೇಳಿ. ನಿನ್ನ ಹೆಂಡ್ತಿ ಒಳ್ಳೆಳಲ್ಲ, ಅವಳು ಸ್ಟ್ಯಾಂಡರ್ಡ್ ಗತಿ, ಬರೇ ನಾಯ ನಾಜಕ್ ಗತಿ ಅಷ್ಟೇನೆ. ನೋಡು, ಹ್ಞೂ, ಅವಳು ಮುಂದೆ ನಿನಗೆ ಅಂತ ತಳೆ ಅಂತೇಳಿ. ಓ, ನನ್ನ ಹೆಂಡ್ತಿ ನಂಬ್ತಾಳೆ, ನನ್ನ ಹೆಂಡ್ತಿನ ಅಂದ್ರೆ ನೀನು ಉದ್ಧಾರ ಆಗಲ್ಲ ಕಣವು, ಹಾಳಾಗೋಗ್ತೀಯ. ಅವಳು ನೊಂದಾರೆ ಯಾರೂ ಉದ್ಧಾರ ಆಗಲ್ಲ.
ಇಲ್ಲ ಅಂತ ತಂದು ಕೊಟ್ಲಿಲ್ಲ ಅಂದ್ರೆ ನಿನ್ಗೆ ಯಾರು ಏನು ಕೊಡಾರ ಇರಲಿಲ್ಲ. ಹಾಂ, ಕಟ್ರಿ ನನ್ನ ತಳ್ಗಂಟು ಹಾಕಿದ್ಕೆ ಯಮ್ಮ ಇವಳನ್ನ ಹೆಂಗಮ್ಮ ಮದ್ವೆ ಆಗೋಣ ಅಂತಿದ್ದಾನೆ, ಈಗೇನಂಗೆ ಹೆಂಡ್ತಿನ ಬಿಟ್ರೆ ಕೆಟ್ಟೇನೋ ಮಂಗ ಇದ್ದಾನೆ. ಎಲೇ ಓ ತಡಿಯ ನೋಡ್ತೀನಿ, ಯೋಸ್ತೀನಿ ಕಾಪ್ರ ಮಾಡ್ತೀವಿ ಅವಳ ಜೊತೆ ನೋಡ್ತೀನಿ. ಯಾಕೆ ಹಂಗೆ ಮಾತಾಡೋದು, ಯಾಕೆ ನನ್ನ ಗಂಡಂಬಯ್ಯೋದು? ಓ ಏನಿಲ್ಲ ನೋಡು.
ಸುಮ್ಮನಿರು ಜಾನಕಿ, ನಾನೆಲ್ಲ ಮಾತಾಡ್ತೀನಿ, ಸುಮ್ಮನಿರು. ಹ್ಞೂ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಾನೆಲ್ಲ ಮಾತಾಡ್ತೀನಿ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ನೀನು ಸುಮ್ಮನಿರು, ನೀನು ಮಾತಾಡಬೇಡ, ನಾನೆಲ್ಲ ಮಾತಾಡ್ತೀನಿ. ಹ್ಞೂ, ಬೇರೆ ಹೋಗಿ ನಾವಿಬ್ಬರು ಮಾಡ್ಕೊಂಡು ತಿಂದು ನಿಮ್ಮ ಕಣ್ಣೆದ್ರಿಗೆ ನಾವು ತೋರಿಸ್ಲಿಲ್ಲ, ಚಲವಾಗಿ ಮಾಡಿ ನೋಡು. ಹ್ಞೂ, ಅವಳಿಗೆ ತಿಳಿಯಲ್ಲ ಅಂದಿದ್ದೀರಲ್ಲ, ಅವಳು ಮದುವೆ ಆಗಿ ನಿನ್ನ ಬಾಳು ಏನಾಗುತ್ತೆ ಅಂತ ನೋಡಿ ನೋಡು, ಹಂಗಾಗುತ್ತೆ ಹಿಂಗಾಗುತ್ತೆ ಅಂದಿದ್ರಲ್ಲ, ಸರಿ ಆಯ್ತು ಹೇಳು, ಬೇರೆ ಹೋಗಿ ನಾವು ಬೇರೆನೇ ಮಾಡ್ಕೊಂಡು ತಿಂತೀವಿ, ಗೊತ್ತಾಯ್ತು ನಮಗೆ.
ಹೋಗೋ, ಕರ್ಕೊಂಡು ಹೋಗೋ. ನಿನ್ಗೆ ಯಾರು ಮನೆ ಕೊಡ್ತಾರೆ, ನಿನ್ನ ಯಾರು ಇಕ್ಕೆಂತಾರೆ? ಅದೇ ಏನೋ ಮನೆ ಕೊಟ್ರು ನೀನು ಊಟ ಮಾಡ್ಕೊಂಡು ತಿನ್ನೋಳ್ನ ಗೊತ್ತಾಗುತ್ತೆ. ನೀನು ಎಲ್ಲಿ ದುಡಿತೀಯ? ನೀನು ದುಡ್ದವಳನ್ನ ಸಾಕಾಗುತ್ತೆ ಏನೋ? ನಾವು ಹಿಂಗಿರೋಕ್ಕೆ ಎಲೆ ಮಾರೆಗೆ ಕಾಯಿದ್ದಂಗೆ ಇದ್ದೆ. ನಾವು ನೋಡ್ಕೊಂಡಿದ್ದೀವಿ, ನಾವು ನೋಡ್ಕೊಂಡು ಇವತ್ತು ನಾವು ಸಾಕಿರೋದು. ನೀನು ಏನು ದುಡ್ದಿದ್ಯಾ? ನೀನು ಬರೀ ಎಲ್ಲ ದುಡ್ಡು ಖರ್ಚು ಮಾಡ್ಸಿರೋದೇ ಹೊರ್ತುನು 1 ರೂಪಾಯಿ ದುಡ್ಡು ದುಡ್ಕೊಂಬಂದು ಕೊಟ್ಟಿಲ್ಲ. ನನ್ನ ಸಣ್ಣ ಮಗನೇ ದುಡ್ದಿರೋದು, ಅವನೇ ಎಲ್ಲ ದುಡ್ಡು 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 ನನ್ನ ಕೈಗೆ ಕೊಟ್ಟಿರೋದು, ಅವನೇ ನೋಡ್ಕೊಂಡಿರೋದು ನಮ್ಮನ್ನು. ಈಗ ಅವ್ನು ದುಡ್ದಿರೋ ದುಡ್ಡೇನೆ ಎಷ್ಟೋ ನಿನಗೆ ಖರ್ಚಾಗೈತೆ ಆಗ್ಲಲ್ಲ. ಅಂತ ಇಂಥದ್ಕೆ ಹೋಗಿ ನಿನ್ನ ಮಾತು ಕಟ್ಕೊಂಡು ನಾವು ಅವ್ರ ತನ್ನ ಇಷ್ಟವರಾದ್ವಿ. ಹೋಗಿ ಮಾತಾಡಿ, ಇವಾಗ ಅವಳನ್ನೇ ಮಾತಾಡಿಸ್ತಾನೆ. ಅಲ್ಕ ನನ್ನ ಮಗ ಅವ್ರು ಮಾಡಿರೋದೆಲ್ಲ ಮರ್ತು ಇವಾಗ ಅವ್ರ ಸೆಂದಕ್ಕೆ ತೂರ್ಕೊಂಡವ್ನಿ.
ಮಾನ ಮರ್ಯಾದೆ ಇರೋರಾಗಿದ್ರೆ ಹೋಗ್ತಿರ್ಲಿಲ್ಲ ಬಿಡಮ್ಮ. ಹ್ಞೂ, ಮಾನ ಮರ್ಯಾದೆ ಇಲ್ಲದಕ್ಕೆ ಹೋಗ್ತಿರೋದು. ಹ್ಞೂ, ಮಾನ ಮರ್ಯಾದೆ ಇರೋರು ಯಾರು ಹಂಗೆ ಹೋಗಲ್ಲ ಕಣಮ್ಮ. ಹ್ಞೂ, ಸುತ್ತಾರ್ಕೊಂಡು ಏ ಬಿಡತ್ಲಾಗ ಅಂತೇಳಿ ಸುಮ್ಮನೆ ಆಗ್ತಾರೆ. ಮಾನ ಮರ್ಯಾದೆ ಇಲ್ದಾರೆ ಮತ್ತೆ ಹಂಗೆ ಹೋಗೋದು. ಮಾನ ಮರ್ಯಾದೆ ಇದ್ರೆ ತಾನೇ.
ಹ್ಞೂ, ನಾವು ಇಲ್ಲ ಅಂದ್ಕೊಳ್ಳೋ, ನೀನು ಏನೋ ಹೇಳೋದು? ನಾನು ಯಾರನ್ನ ಇಷ್ಟ ಬರುತ್ತೋ ಅವ್ರನ್ನ ಮಾತಾಡಿಸ್ತೀನಿ, ಯಾರ ತಗ ಚೆನ್ನಾಗಿರ್ಬೇಕು ಅವ್ರ ತಗ ಚೆನ್ನಾಗಿರ್ತೀನಿ. ನೀನು ಏನಲ್ಲೇ ಹೇಳೋದು? ನೀನು ಯಾವನ ಹೇಳಕ್ಕೆ ಹೇಳ್ಕ? ಹಾಂ, ನೀನು ಏನು ಹೇಳ್ಬೇಡ ನನಗೆ.
ಹೋಗವು, ನಿನ್ನ ಹೆಂಡತಿ ಕರ್ಕೊಂಡು ನೆಟ್ಟಕ್ಕೆ ಅಡುಗೆ ಮಾಡಕ್ಕೆ ಬರಲ್ಲ, ನೆಟ್ಟಕ್ಕೆ ಕಸ ಹೊಡಿಯಕ್ಕೆ ಬರಲ್ಲ, ಅರ್ಧ ಬರ್ಗ ಮುಸ್ರೆ ತೊಳಿತಾಳೆ. ಅವಳಿಗೇನು ಕಾಪ್ರ ಬರುತ್ತೆ, ಅವಳಿಗೇನು ಮಾತಾಡ್ತಾ, ಅವಳು ಏನು ಮಾಡ್ತಾಳೆ ಅಂತ ಹೇಳಿ ಮಾತಾಡ್ತಾ ಇದೆಯೋ ದೊಡ್ಡದಾಗ ಹೋಗಲೇ. ಹೋಗ, ಕಂಡಿದ್ದೀನಿ. ಎಲ್ಲ ಕಂಡೆ ನಾನು ಮಾತಾಡ್ತಾ ಇರೋದು ಎಲ್ಲ ನಾನು ಕಂಡಿದ್ದೀನಿ, ಹೋಗು. ನಿನ್ನ ಹೆಂಡತಿನ ಕರ್ಕೊಂಡು ಹೋಗಿ ನ್ಯಾವೇ ಕಾಪ್ರ ಮಾಡ್ಸೋದು ಗೊತ್ತಾಗುತ್ತೆ.
ಮಾಡಿಸ್ತೀನಿ ನೋಡು, ನಿನ್ನ ಹೆಂಡ್ತಿ ನೀನು ನೆಟ್ಟಗೆ ಕಾಪ್ರ ಮಾಡಿಸು, ನನ್ನ ಹೆಂಡ್ತಿ ನನ್ನ ನೆಟ್ಟಗೆ ಕಾಪ್ರ ಮಾಡಿಸ್ತೀನಿ. ನಾನು ನನ್ನ ಹೆಂಡ್ತಿ ಹೆಂಗಿರ್ಬೇಕಂಬುದು ನಮಗೆ ಗೊತ್ತೈತಿ, ನೀನು ನಿನ್ನ ಹೆಂಡ್ತಿ ಹೆಂಗಿರ್ತೀರ ಅಂತ ನಾನು ನೋಡ್ತೀನಿ. ಹ್ಞೂ, ಹೋಗಲೇ ಹೋಗ, ನನಗೂ ಎಲ್ಲ ಚೆಂದಾಗಿ ಗೊತ್ತೈತಿ. ಓ, ಏನು ನನ್ನ ಹೆಂಡ್ತಿಗೆ ಎಷ್ಟೋ ತಿಳುವಳಿಕೆ ಇಲ್ಲ ಅಂತೇಳಿ ಅವಳನ್ನ ಆಟ ಆಡಿಸ್ತೀರ, ಅವಳನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀರ. ನೋಡ ಅನ್ಕೊಳಲ್ಲ ನಾನು ನೀನು ಅಂತೇಳಿ ಯಾರು ಅಂತ. ಓ ಹೋಲ್ಕ ನನ್ನ ಮಕ್ಕಳ, ಬಾಯಿಗೆ ಬಂದಂಗೆ ಮಾತಾಡ್ತೀರ, ನಿಮಗೆ ಮರ್ಯಾದೆ ಇಲ್ಲ. ಹ್ಞೂ, ಮರ್ಯಾದೆ ಇರೋರಾಗಿದ್ರೆ ನೀವು ಹಿಂಗೆ ಮಾತಾಡ್ತಿರ್ಲಿಲ್ಲ. ಅಲ್ಕ ನನ್ನ ಮಕ್ಕಳ, ಅಲ್ಕ ಸುವರ್ಣ ನನ್ನ ಮಗನ. ಹ್ಞೂ, ನನ್ನ ಹೆಂಡ್ತಿ ನಂದರ್ ಬಾಯಕ್ಕೆ ಹೋಳ್ ಬೀಳ್ತಾ ಕಣೋ. ಅವಳಿವತ್ತು ದೇವ್ರನ ಭಾಗ ಆದ್ರೆ ಅವಳೊಂದು ಭಾಗ. ಹ್ಞೂ, ಅವಳು ನಂದರು ಯಾವನೂ ಉದ್ಧಾರ ಆಗಲ್ಲ.
ಅಯ್ಯೋ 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 ಅಯ್ಯೋ, ಹೋಗಪ್ಪ ಹೋಗು, ಕಂಡೇ ಇದ್ನ ಹೋಗಿ. ಇಂಥವ್ರ ಮಾಲೇನೆ ಮಸ್ತಾಗಿ ನೋಡ್ಬಿಟ್ಟಿದ್ದೀನಿ ಹೋಗು. ಇಂಥವ್ರನ್ನೆಲ್ಲ ಮಸ್ತಾಗಿ ನೋಡಿ ಬಿಟ್ಟಿದ್ದೀನಿ, ಎಂತೆಂತಾರು ಇರ್ತಾರೆ ಎಂಬುದೆಲ್ಲ ಗೊತ್ತೈತೆ. ಹೋಗಿ, ಸುಮ್ಮನೆ ಮಾತಾಡಬೇಡ.
ಬೇರೆ ಹೋಗು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಕೊಡ್ರಿ ಅಂತ ಹೇಳಿ ಕೇಳ್ತಾ ಇದ್ದೀನಿ, ಭಾಗ ಕೊಡ್ರಿ ಭಾಗ ಕೊಟ್ಟರೆ ನಾನು ಬೇರೆ ಹೋಗೋದು ಅಂತ ಕೇಳ್ತಾ ಇದ್ದೀನಿ. ಯಾತಕ್ಕೆ ಕೊಡಲ್ಲ, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ನೋಡೋಣ ಇನ್ನೂ ಏನೇನಾಗುತ್ತೆ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.